ನಾನು ಟೂ ಮಂತ್ಸ್ ಪ್ರೆಗ್ನೆಂಟು ಸರ್. ಕಾಲಲ್ಲೆಲ್ಲ ಒದ್ಬಿಟ್ಟು
ಹಳೆ ವೈಷಮ್ಯದ ಹಿನ್ನೆಲೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಂದಾರ್ಲಹಳ್ಳಿಯಲ್ಲಿ ಘಟನೆ ನಡೆದಿದ್ದು, ಗಲಾಟೆಯಲ್ಲಿ ಒಂದು ಗುಂಪಿನಲ್ಲಿ ಒಬ್ಬ ಮಹಿಳೆ ಸೇರಿದಂತೆ ಒಟ್ಟು ಐದು ಜನಕ್ಕೆ ತಲೆಪೆಟ್ಟಾಗಿದ್ದು, ಎರಡು ತಿಂಗಳ ಗರ್ಭಿಣಿಯನ್ನು ಬಿಡದೆ ಹೊಟ್ಟೆಗೆ ಹೊಡೆ.
ಇದು ಒಂದು ಐದು ವರ್ಷ ಆರು ವರ್ಷದಿಂದ ಇವರಿಗೆ ಜಗಳ ಇದೆ ಸರ್. ಅಂದರೆ ಅವರು ಅಂದರೆ ಹುಡುಗರೆಲ್ಲ ಅವರು ಒಬ್ರು ನೋಡಿದ್ರೆ ಒಬ್ರಿಗೆ ಆಗಲ್ಲ ಸರ್. ಇದೇ ಥರ ಜಗಳ ಆಗಿಬಿಟ್ಟು ಒಂದು ಹತ್ತು ವರ್ಷದಿಂದ ಜಗಳ ಇದೆ. ಆದರೆ ಇವತ್ತು ಗಣೇಶ ಹಬ್ಬದ ದಿನ ಬಂದು ಅವರು ಪಟಾಕಿ ಅವ್ರ ಮನೆ ಹತ್ರ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ಅವರು ಜಗಳಕ್ಕೆ ಬಂದು ಹೊಡೆದ್ಬಿಟ್ಟಿದ್ದಾರೆ ಸರ್. ಆವತ್ತೂ ಆದರೂ ಸೈಲೆಂಟ್ ಆಗಿದ್ವಿ ಇವರೆಲ್ಲನೂ. ಮತ್ತು ಇವತ್ತು ಅವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಚ್ಚುಗಳು ಲಾಂಗುಗಳೆಲ್ಲ ಇಟ್ಕೊಂಡು ಹೊಡೆದು ಬಿಟ್ಟಿದ್ದಾರೆ ಸರ್. ನಮ್ಮ ಅಣ್ಣ ಅಂಗಡಿಗೆ ಹೋಗಿ ಬರೋವಾಗ ಈ ಥರ ಹೊಡೆದಿದ್ದಾರೆ ಸರ್. ಎಲ್ಲ ಹೋಗೋಷ್ಟೊತ್ತಿಗೆ ನಾವು ಓಡೋಗಿದ್ವಿ ಸರ್. ಹೋಗಿದ ತಕ್ಷಣ ನಾನು ಟೂ ಮಂತ್ಸ್ ಪ್ರೆಗ್ನೆಂಟ್ ಇದ್ದೀನಿ. ಅವ್ನು ಚಿನ್ನಿ ಅನ್ನೋನು ಬಂದು ಕಾಲಲ್ಲಿ ಒದ್ಬಿಟ್ಟು ಕಲ್ಲಲ್ಲೆಲ್ಲ ಹೊಡೆದಿದ್ದಾರೆ ಸರ್ ಅವರು. ಇವತ್ತೇ ಸರ್ ಆಗಿರೋದಿದು. ಅಂಗಡಿಗೆ ಹೋಗಿ ಬರೋವಾಗ ನಮ್ಮ ಅಣ್ಣ ಅವ್ರನ್ನ ಇಟ್ಕೊಂಡು ಹೊಡೆದಿರೋದು ಸರ್. ನಾವೆಲ್ಲ ಹೋಗೋಷ್ಟೊತ್ತಿಗೆ ಎಲ್ಲರನ್ನೂ ಹೊಡೆದ್ಬಿಟ್ಟು ಇವಾಗ ಎಲ್ಲರೂ ಹಾಸ್ಪಿಟಲೈಸ್ ಆಗಿದ್ದಾರೆ ಸರ್. ಹತ್ತು ಜನ ಅಡ್ಮಿಟ್ ಆಗಿದ್ದಾರೆ ಸರ್ ಹಾಸ್ಪಿಟ್ಲಲ್ಲಿ. ಎಲ್ಲ ರಕ್ತ ಬರ್ತಾ ಇದೆ ಸರ್ ಅವ್ರಿಗೆ. ನಾವು ಹಾಸ್ಪಿಟ್ಲಿಗೆ ಬರೋವಾಗ ನಮ್ಮ ಹಸ್ಬೆಂಡ್ಗೆ ಅವ್ನು ಚಿನ್ನಿ ಅನ್ನೋನು ಬಂದು ಅದು ಇದು ದೊಣ್ಣೆ ಎತ್ಕೊಂಡ್ಬಂದು ಇಲ್ಲಿಗೆ ಹೊಡೆದ್ಬಿಟ್ಟಿದ್ದಾರೆ ಸರ್. ಅವ್ರ ಕಲ್ ಇದೆಲ್ಲ ಊದ್ಕೊಂಡ್ಬಿಟ್ಟಿದೆ ಸರ್ ಅವ್ರಿಗೆ. ನಮ್ಮ ಹಸ್ಬೆಂಡ್ ಹೆಸರು ರವಿಚಂದ್ರ ಅಂತ, ಮತ್ತು ಇದು ವಿನೋದ್, ಇದು ಜಯಮ್ಮ ಅಂತ ಅವ್ರಿಗೂ ರಕ್ತ ಬರ್ತಾ ಇದೆ ಸರ್. ಅವರೆಲ್ಲ ಅಡ್ಮಿಟ್ ಆಗಿದ್ದಾರೆ ಸರ್ ಇವಾಗ ಹಾಸ್ಪಿಟ್ಲಲ್ಲಿ.
ಸರ್, ಯಾರು ಕೇಸ್ ಐತೆ ಅವ್ರ ಮೇಲೆ, ಫ್ಯಾಮಿಲಿ ಮೇಲೆ.
ಹಾಂ, ನಿಮ್ಗೆಲ್ಲ ಹೊಡೆದವ್ರೆ?
ಒಂದು ವರ್ಷ ಒಂದೂವರೆ ವರ್ಷ ಮಕ್ ಮಗು ಇದ್ದಾರೆ ಸರ್, ಮನೆಗೆ ಬಿಟ್ಬಿಟ್ಟು ಬಂದಿದ್ದೀವಿ. ಅವ್ರಿಗೆ ಏನಾನ ಆಗಿದ್ರೆ ಅಂಗಡಿ ಹತ್ರ ಹೋಗ್ಬಿಟ್ಟು ಬರ್ತಾ ಇದ್ದೆ, ನಮ್ಮವ್ರು ಬರ್ತಾ ಇದ್ರು, ಹಿಂದೆಯಿಂದ ಬಂದು ಹೊಡೆದಾಗಿರೋದು.
ಏನು ಗಲಾಟೆ ಆಗಿತ್ತು?
ಯಾರೋ ಚಿಕ್ಕ ಮಗು ಓಡ್ ಬಂದು ನಮ್ಗೆಲ್ಲ ಹೇಳಿರೋದು. ನಾವು ಅಲ್ಲಿ ಹೋಗ್ಬರೋ ದಾರಿ ಸರ್, ಅಂಗಡಿ ಹತ್ರ.
ಅಲ್ಲ, ಗಲಾಟೆ ಯಾಕೆ ಆಗಿದ್ದು?
ನಾ ಅದು ಐದು ವರ್ಷದಿಂದ ಐದು ವರ್ಷದಿಂದ ಸರ್ ಗಲಾಟೆ ಇದು ಇರೋದು. ನಾವು ಅಂಗಡಿ ಹತ್ರಕ್ಕೆ ಹೋಗ್ಬಾರ್ದು, ಒಂದು ಫಂಕ್ಷನ್ ಮಾಡಬಾರ್ದು. ಮೊನ್ನೆ ಗಣೇಶನ ಹಬ್ಬ ಮಾಡಿದೆ, ಆವತ್ತು ಜಗಳ ಬಂದಿದ್ರು. ಅವ ಅವಾಗೆಲ್ಲರೂ ಪೊಲೀಸರು ಎಲ್ಲ ಬಂದಿದ್ರು ಸರ್. ಅವರು ಬಿಟ್ಟರು ಗಣೇಶ್, ನಾವೇನು ಮಾತಾಡಿಲ್ಲ. ನಾವು ಸರಿ ಜಗಳ ಬಂದ್ಬಿಟ್ಟಿದ್ರು, ಯಾರು ನಾವು ಹೊಡೆದಿದ್ರು. ಆವಾಗ ಕೇಸ್ ಕೊಟ್ಟಿದ್ದೀವಿ. ಇವ್ರು ಪೊಲೀಸಲ್ಲ, ಅವರು ಫೋನ್ ಮಾಡಿಲ್ಲ, ಅವ್ರು ಕರೆದಿಲ್ಲ, ಏನಿಲ್ಲ ಸರ್.
ಏನಾಗಬೇಕು ಅವ್ರು ನಿಮಗೆ?
ಏನೂ ಇಲ್ಲ ಸರ್, ನಮ್ಗೆ ಏನು ಬೇಡ ಸರ್. ನಾವು ನಮ್ಮ ಮನೆಗೆ ಒಂದು ಮದುವೆ ಆಗಬಾರ್ದು.
ಎಷ್ಟು ಜನ ಯಾರ್ಯಾರು ಕೊಡ್ ಎಷ್ಟು ಜನ ಕೊಡ್ತಿದ್ದಾರೆ?
ಇದು ಎರಡು ವರ್ಷ ಸರ್ ಮಗು ಹುಟ್ಟಿಲ್ಲ, ಮಕ್ಕಳಿಲ್ಲ ಸರ್. ಮೂರು ವರ್ಷ ಆಯಿತು ಸರ್ ಮದುವೆ ಆಯಿತು. ಹಾಸ್ಪಿಟಲ್ ಎಲ್ಲ ತೋರಿಸ್ಕೊಂಡು ಇವಾಗ ಅನಿಲ್ ಇದಾಗೈತೆ, ಹೊಟ್ಟೆಗೆ ಹಾಕ್ಬಿಟ್ಟಾರೆ ಸರ್ ಕಲ್ಲಲ್ಲಿ.
ಏನ್ರಲ್ಲಿ ಹೊಡೆದಿರೋದು ಎಲ್ಲರಿಗೂ?
ಕಲ್ಲು ರಾಯಿ ಕಲ್ಲಲ್ಲಿ ಇದು ಕಟ್ಟಲ್ಲಿ ಎಲ್ಲ ಹೊಡೆದ್ಬಿಟ್ಟವ್ರೆ ಸರ್.
ಗಾಯಾಳುಗಳು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದರಲ್ಲಿ ಒಬ್ಬರಿಗೆ ತಲೆಗೆ ಗಂಭೀರ ಗಾಯಗಳಾಗಿ ಹೆಚ್ಚಿನ ಚಿಕಿತ್ಸೆಗೆಂದು ಬೆಂಗಳೂರು ಆಸ್ಪತ್ರೆಗೆ ರವಾನಿಸಿದ್ದಾರೆ.
ಸರ್, ನಮ್ಮ ಹೆಸರು ವೆಂಕಟೇಶು. ನಾವು ಮೊದಲು ಗಣೇಶನ ಬಿಟ್ಟಾಗ ಆವಾಗ ಹಿಂಗೆ ಗಲಾಟೆಗಳಾಯ್ತು. ಅವ್ರು ಗಣೇಶನ ಬಿಟ್ಟಾಗ ನಾವು ತೊಂದರೆ ಮಾಡಿಲ್ಲ, ನಾವು ಗಣೇಶನ ಬಿಟ್ಟಾಗ ಅವ್ರು ತೊಂದರೆ ಮಾಡಿದ್ರು. ತೊಂದರೆ ಮಾಡಿದ್ವಿ ಅವತ್ತು ಹಿಂಗೆ ದೊಣ್ಣೆಗಳು ಬಂದು ಹೊಡೆದ್ಬಿಟ್ರು, ಹಾಕ್ಬಿಟ್ಟು. ಅವಾಗ ಬಂದು ಟೇಷನ್ ಕಂಪ್ಲೇಂಟ್ ಕೊಟ್ಟು ಅವ್ರು ಏನು ಮಾಹಿತಿ ತಗೊಂಡಿಲ್ಲ. ಸಬ್ ಇನ್ಸ್ಪೆಕ್ಟ್ರ್ ಅವ್ರು ಹಿಂಗೆ ಇದು ಮಾಡಿಲ್ಲ. ಇವಾಗ ಸೆಂಟ್ರಲ್ಲಿ ನಿಲ್ಲಾಕ್ಬಿಟ್ಟು ನಮ್ಮ ಬಾಮ ಇದ್ದು ನಾವು ನಿನ್ನೆ ಸರ್ ಕರ್ಸಿದ್ದು, ನಿನ್ನೆ ಊರಿಗೆ ಬಂದವನ, ನಾವು ಮನೇಲಿದ್ವಿ. ಹಿಂಗೆ ನಿಮ್ಮ ಬಾಮೈನ ಹೊಡೆದಾಕೋರು ಅನ್ನೋಕೆ ಓಡಿ ಬಂದಬಿಟ್ಕ ಅವ್ನ ತಲೆಗೆ ಬುರ್ಕಿ ಹಾಕ್ಬಿಟ್ಟವ್ರೆ. ಇಲ್ಲಿ ಇವಾಗ ಮ ಬಾಯಲ್ಲಿ ನೋವಲ್ಲಿ ಎಲ್ಲ ರಕ್ತ ಬಂದ್ಬಿಟ್ಟೈತೆ.
ಏನ್ರಲ್ಲಿ ಹೊಡೆದಿದ್ದು?
ಅದು ಸರ್ ಮಚ್ಚೇನೋ ಅವ್ನ ಕೈಯಲ್ಲಿ ಮಚ್ಚಿಟ್ಕೊಂಡಿದ್ದು, ಮಚ್ಚಿಟ್ಕೊಂಡು ಒಂದು ಒಬ್ಬನ ದಣೆಯಲ್ಲಿ ಹಾಕ್ಬಿಟ್ಟವನೆ. ತಲೆನೂ ಓಪನ್ ಆಗಿಬಿಟ್ಟೈತೆ, ಜಾಸ್ತಿ ಓಪನ್ ಆಗಿಬಿಟ್ಟೈತೆ ಸರ್.
ಎಷ್ಟು ಜನಕ್ಕೆ ಏಟು ಬಿದ್ದಿದೆ?
ಮೂರು ನಾಲ್ಕು ಐದು ಜನಕ್ಕೆ ಏಟಾಗೈತೆ ಸರ್.
ಯಾರು ಹೊಡೆದಿದ್ಯಾರು?
ಸರ್ ಅದರಲ್ಲಿ ವಿನೋದ, ಅಮ್ಮಚ್ಚಿ, ಅಕ್ಷಯ್, ಮತ್ತು ನವೀನು, ಚ ಚಿನ್ನಿ, ಮತ್ತು ಕುತ್ವಿ ಕುಮಾರು, ಲಕ್ಷ್ಮಣ, ಆಮೇಲೆ ನಾನು.
ಯಾಕೆ ಇಷ್ಟು ಜನ ಹೊಡೆದಿದ್ದು?
ಅದೇನೋ ಸರ್, ನಮ್ಮ ಐದು ವರ್ಷ ನಿಂಚೆ ನಮ್ಮ ಅದು ನಮ್ಮ ಮೇಲೆ ಅದು ಹಿಂಗೆ ಹಿಡ್ದು ಬಿಟ್ಟವ್ರೆ ಸರ್. ಏನು ಇಂಚೆ ನಾವು ಮತ್ತೆ ಮತ್ತೆ ಕಂಪ್ಲೇಂಟ್ ಬಂದು ಕಂಪ್ಲೇಂಟ್ ಮಾಡೋಕೆ ಅವ್ರ ಅಪ್ಪನ ಇದರ ನಂಬ್ರು, ಅವ್ರು ದಂಡ್ಸ್ಕೊಳಕ್ಕಾಗಲ್ಲ ಅವ್ರ ಕೈಯಲ್ಲ. ಹಿಂಗೆ ಬಿಡ್ಬಿಟ್ಟು ಬಿಟ್ಬಿಡೋದ
ಯಾವ ಊರು?
ಸರ್? ಅಂದಾರ್ಲಹಳ್ಳಿ ಸರ್.
ನಿಮ್ಮವ್ರೇನವರು? ಅಲ್ಲ, ನಿಮ್ಮವ್ರೇನ ಗಲಾಟೆ ಮಾಡಿದವರು?
ಸರ್ ಅಂದರೆ ನಾ ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ. ನಾವು ಸ ನಮ್ಮ ಪಾಡಿಗೆ ನಾವು ಸೈಲೆಂಟ್ಗಿದ್ವಿ. ಅವ್ರು ಬೇಕಾ ಬೇಕಾ ಕದ್ಲಿಸ್ಕೊಂಡು ಬರ್ತಾವ್ರೆ.
ನಮ್ಮ ಹುಡುಗನ ಅಡ್ಡ ಹಾಕ್ಕೊಂಡಿದ್ರು. ನಮ್ಮ ಹುಡುಗನ ಅಡ್ಡ ಹಾಕ್ಕೊಂಡಿದ್ರ ಮೇಲೆ ಇನ್ನೊಬ್ಬ ಹುಡುಗ ಬಂದು ಹೇಳ್ದ, ಅಲ್ಲಿ ಅಡ್ಡ ಹಾಕ್ಕೊಂಡಿದ್ರೆ ಗಲಾಟೆ ಮಾಡ್ತಾ ಇದ್ದಾರೆ ಅಂತ. ನಾವು ಅಲ್ಲಿ ಹೋದ್ವಿ ಸ್ಪಾಟಲ್ಲಿ, ಏನಪ್ಪ ಗಲಾಟೆ ಅಂತ ಕೇಳಿದ್ವಿ. ಕೇಳಿದ ತಕ್ಷಣ ವಿನೋದು, ನವೀನು, ಅಕ್ಷಯ್, ಪೃಥ್ವಿರಾಜು ಇವರೆಲ್ಲ ಬಂದು ಏಕಾಏಕಿ ದೊಣ್ಣೆಗಳು, ಮಚ್ಚು, ರಾ ಕಲ್ಲುಗಳು ಎಲ್ಲ ಎತ್ತಿ ಹಾಕ್ಬಿಟ್ಟು ಒಂದು ನಾಲ್ಕು ಜನಕ್ಕೆ ಏಟು ಮಾಡಿದ್ದಾರೆ. ಎಲ್ಲರಿಗೂ ಏಟು ಬಿದ್ದಿದೆ. ಗಣೇಶನ ಇದರಲ್ಲೇ ಗಲಾಟೆ ಮಾಡಿದ್ದಾರೆ. ಅವಾಗ ಕಂಪ್ಲೇಂಟ್ ಕೊಟ್ಟಿದ್ವಿ, ಸಬ್ ಇನ್ಸ್ಪೆಕ್ಟ್ರ್ ಹತ್ರ ಎಲ್ಲ ಹೇಳಿದ್ವಿ. ಆದರೂ ಇಲ್ಲೇನು ರೆಸ್ಪಾನ್ಸ್ ಕೊಡಲಿಲ್ಲ. ಆಮೇಲೆ ಇದು ಐದು ವರ್ಷದಿಂದ ಎಲೆಕ್ಷನ್ ಇದರಿಂದನೇ ಇದು ನಮ್ಗೆ ಅವ್ರಿಗೂ ಇದಾಗಲ್ಲ. ಮೇಲೆ ಯಾರೂ ಹೋಗ್ಬಾರ್ದಂತೆ, ಮೇಲೆ ಯಾರು ಹೋದ್ರೂ ನಾವು ಹೊಡೆದಾಕ್ತೀವಿ ಅಂತೇಳಿ ಅವರು ಬೆದರಿಕೆ ಹಾಕ್ತಾವ್ರೆ. ಕೆಳಗಿಂದ ಮೇಲಕ್ಕೆ ಬರಬಾರ್ದಂತೆ, ಯಾರು ಗೇಟ್ ದಾಟಬಾರ್ದು ಅಂತ ಹಂಗೇಳಿ ಹೇಳ್ತಾ ಇದ್ದಾರೆ. ಇದಕ್ಕೆ ನಮಗೆ ರಕ್ಷಣೆ ಇಲ್ಲ ಸರ್. ಅದಕ್ಕೆ ರಕ್ಷಣೆ ಏನಾನ ಕೊಡಬೇಕು. ಏನೋ ಸಬ್ ಇನ್ಸ್ಪೆಕ್ಟ್ರು ನೀವು ಸರ್, ಈಗ ಕಾರಣ ಏನಿಲ್ಲ, ಬೆಳಗ್ಗೆ ಮೇಲೆಯಿಂದ ಬರ್ತಾ ಇದ್ದಾರೆ ಗೇಟಿಂದ, ಅಂದಾರ್ಲಹಳ್ಳಿ ಗೇಟಿಂದ ಕೆಳಕ್ಕೆ ಹೋಗ್ಲೇಬೇಕು ನಾವು. ಮೇಲೆ ಇರೋದು ಅವ್ರ ಮನೆಗಳು. ಅಲ್ಲಿ ಅಡ್ಡ ಹಾಕಿ ಇವ್ರು ಹೊಡೆದಿರೋದು ನಮ್ಮ ಹುಡುಗರನ್ನ. ಆಮೇಲೆ ನಾವು ಹೋಗಿ ಮಾತಾಡೋಕೆ ಹೋದಾಗ ಸ್ವಲ್ಪ ಎಲ್ಲ ಜಾಸ್ತಿ ಆಗಿ ನಮ್ಮ ಹುಡುಗರಿಗೆಲ್ಲ ಬುರೆಗಳು ಹೊಡೆದಾಕ್ತಾರೆ.
ಮತ್ತೊಂದು ಗುಂಪಿನಲ್ಲಿ ಇಬ್ಬರಿಗೆ ಗಾಯಗಳಾಗಿದ್ದು, ಇಬ್ಬರು ಚಿಕ್ಕಬಳ್ಳಾಪುರ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದ್ದು, ಗಲಾಟೆಯ ಸತ್ಯಾಸತ್ಯತೆ ಪೊಲೀಸರ ತನಿಖೆಯಲ್ಲಿ ತಿಳಿದು ಬರಬೇಕಿದೆ.
ನಾವು ಇಬ್ಬರು, ನಾನು ಹಿಂಗೆ ಮನೆಗೆ ಬರ್ತಾಯಿದ್ದೆ, ಡ್ಯೂಟಿ ಮುಗಿಸ್ಕೊಂಡು ಹಿಂಗೆ ಮನೆಗೆ ಬರ್ತಾಯಿದ್ದೆ. ಬಂದಿದ್ದ ತಕ್ಷಣ ಹಿಂದೆಯಿಂದ ರೇಡಿಂದ ಹೊಡೆದು ನೋಡಿ ಈ ಥರ ಇದು ಮಾಡಿದ್ದಾರೆ. ತಲೆಬಡಿ ಹೊಡೆದಿದ್ದು ಹದಿನೈದು ಸ್ಟಿಚ್ ಹದಿನೈದು ಸ್ಟಿಚ್ ಹೊಡೆದಿದೆ ಸರ್.
ಯಾರು ಹೊಡೆದಿದ್ದು?
ಸೀನಾ ಅಂತ, ಇಂಟೋಣಪ್ಪ ಮತ್ತು ಚಿಕ್ಕಂಜನಪ್ಪ ಅಂತ ಹೊಡೆದಿದ್ರು ಸರ್.
ಯಾಕೆ ಹೊಡೆದಿದ್ದಕ್ಕೆ?
ಅದು ಏನು ವಿಷಯ ಅಂತ ನಮಗೂ ಗೊತ್ತಿಲ್ಲ. ನಾವು ಗಣೇಶನ ಹೋದ ವರ್ಷ ಗಣೇಶನ ಇಕ್ಕಿದ್ವಿ, ಆರಾಮಾಗಿ ಇಕ್ಕಿದ್ವಿ, ಆರಾಮಾಗಿ ನಡೀತು ಹೋಯಿತು. ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಬಟ್ ನಮ್ಗೆ ಏನು ತೊಂದರೆ ಏನಿಲ್ಲ. ಬಟ್ ನನಗೆ ಹಿಂದೆ ಬಂದು ಏಕಾಏಕಿ ಹೊಡೆದ್ಬಿಟ್ರು ಸರ್, ಊರ ಮುಂದೆ ಸರ್, ಅಂದರಲ್ಲಿ.
ಎಲ್ಲಿ? ಯಾವ ಊರಲ್ಲಿ?
ಹಾಂ, ನಾವೇನು ಮಾತಾಡಲಿಲ್ಲ ಸರ್.
ನಿಮಗೂ ಅವ್ರಿಗೇನು ದ್ವೇಷ ಇತ್ತ ಏನಾದರೂ?
ದ್ವೇಷ ಏನಿಲ್ಲ ಸರ್, ಅಣ್ಣ ತಮ್ಮಂದ್ರೆ ನಾವೆಲ್ಲ, ಅಣ್ಣ ತಮ್ಮಂದ್ರೆ ನಾವೆಲ್ಲ, ಏನು ದ್ವೇಷ ಏನಿಲ್ಲ. ಬಟ್ ಹಿಂದೆಯಿಂದ ಬಂದು ಹೊಡೆದ್ಬಿಟ್ರು ಸರ್.
ನೀವೆಲ್ಲಿಗೆ ಹೋಗ್ತಿದ್ರ?
ನಮ್ಮ ಮನೆಗೆ ಹೋಗ್ತಿದ್ದೆ ಸರ್.
ಈಗ ನಿಮ್ಗೆ ಯಾರ್ಯಾರಿಗೆ ಏಟ್ ಬಿದ್ದಿದೆ?
ಸರ್, ನನಗೆ ನನ್ನ ತಮ್ಮನಿಗೆ ಏಟ್ ಬಿದ್ದಿದೆ ಸರ್.
ಏನು ಹೆಸರು ನಿಮ್ಮದು?
ಸರ್, ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ನವೀನ್ ಕುಮಾರ್ ಅಂತ.
ನಿಮ್ಮ ಹೆಸರು? ತಮ್ಮ? ಅವ್ರಿಗೇನಾಗಿದೆ?
ಅವ್ರಿಗೂ ಮೂತಿ ಇಲ್ಲೆಲ್ಲ ಅಷ್ಟೇ ಇದು ಬಿದ್ದಿದೆ ಸರ್. ನಮಗೆ ಹಿಂದೆ ಸರ್ ಯಾರು ಯಾರ ಮೇಲೂ ಒಂದು ಏಟು ಹೊಡೆದಿಲ್ಲ ಸರ್.
ಮಚ್ಚುಗಳು ದೊಣ್ಣೆಗಳೆಲ್ಲ ಹೊಡೆದು.
ಸರ್ ಯಾರು ಸರ್ ಒಂದು ಏಟು ಮುಟ್ಟಿಲ್ಲ ಸರ್. ಅವರೇ ಬಂದು ದೊಣ್ಣೆಗಳಲ್ಲಿ ಹೊಡೆದು ಕಲ್ಲುಗಳೆಲ್ಲ ಎಸೆದು ಅವರೇ ಗಲಾಟೆ ಮಾಡಿದ್ದಾರೆ. ನಮ್ಮ ಮೇಲೆ ಯಾಕೆ ಸರ್ ಸುಮ್ಮ ಸುಮ್ಮನೆ ಇದು?
ನೀವೆಲ್ಲಿಗೆ ಹೋಗಿದ್ರಿ ಅವಾಗ?
ಸರ್, ನಾವೆಲ್ಲೂ ಹೋಗಿಲ್ಲ ಸರ್, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೀನಿ.
Towdanahalli Ramesh, C T V news, Chikkaballapur.